ಎಲ್ರಿಗೂ ನಮಸ್ಕಾರ ಇವತ್ತು ಇವತ್ತಿನ ವಿಶೇಷ ನಮ್ಮ ಉಪ್ಕಾರ್ ಇಂಡೇನ್ ಗ್ಯಾಸ್ಗೆ ಹತ್ತನೇ ವರ್ಷ ಹತ್ತನೇ ವರ್ಷದ ಆ್ಯನಿವರ್ಸರಿ ಇದು ಹೇಗೆ ಕಳೆದು ಹೋಯ್ತು ಅಂತಲೇ ಗೊತ್ತಾಗ್ತಾ ಇಲ್ಲ ನಮ್ಮ ಕಸ್ಟಮರ್ಸ್ ಎಲ್ಲ ಇದರಿಂದ ಪ್ರೋತ್ಸಾಹದಿಂದ ನಾವು ಇಲ್ಲಿನ ತನಕ ಬಂದಿದ್ದೀವಿ ಹ್ಮ್, ನಾವು ಏಜೆನ್ಸಿ ಸ್ಟಾರ್ಟ್ ಮಾಡಿದಾಗ ನಮ್ಮ ಹತ್ರ ಭಾಳ ಕಮ್ಮಿ ಕಸ್ಟಮರ್ಸ್ಗಳಿದ್ವು ನಮ್ಮ ಸರ್ವಿಸ್ನ ನೋಡಿ ಹಂತ ಹಂತವಾಗಿ ಒಳ್ಳೆ ಕಸ್ಟಮರ್ಸ್ಗಳು ಆದರು ಈಗ ಸುಮಾರು ನಮಗೆ ಹದಿನೈದರಿಂದ ಹದಿನೆಂಟು ಸಾವಿರ ಕಸ್ಟಮರ್ಸ್ ಇದ್ದಾರೆ ನಾವು ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದೀವಿ ಮೊದಲು ಒಂದು ಕನೆಕ್ಷನ್ ತೊಗೊಳಕ್ಕೆ ಭಾಳ ದಿನಗಳು ಬೇಕಾಗಿತ್ತು ಈಗ ಬಂದ ತಕ್ಷಣವೇ ಕನೆಕ್ಷನ್ ಕೊಡ್ತಾ ಇದ್ದೀವಿ ಸರ್ವಿಸ್ ಬೆಳಗ್ಗೆ ಬುಕ್ ಮಾಡಿದರೆ ವಿತಿನ್ ಟ್ವೆಲ್ವ್ ಅವರ್ಸಲ್ಲಿ ನಮ್ಮ ಸಿಲಿಂಡರ್ ನಮ್ಮ ಡೆಲಿವರಿ ಬಾಯ್ಸ್ಗಳು ಸಿಲಿಂಡರ್ನ ಸರಬರಾ ಸರಬರಾಜು ಮಾಡ್ತಾ ಇದ್ದಾರೆ ಎಲ್ಲೂ ಯಾ ಎಲ್ಲೂ ಕಸ್ಟಮರ್ಸ್ಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ನಾನು ಯಾವತ್ತೂ ಕೂಡ ನನ್ನ ಡೆಲಿವರಿ ಬಾಯ್ಸ್ಗೆ ನಾನು ಒಂದೇ ಮಾತು ಹೇಳೋದು ಕಸ್ಟಮರ್ ನಿಮಗೆ ನಿಮ್ಮ ಬಾಗ್ಲಿಗೆ ಬರೋದು ನಾವು ಅವರಿಗೆ ಸೇವೆ ಕೊಡಬೇಕು ನಾ ನಮ್ಮ ಸೇವೆ ನಮ್ಮ ಸೇವೆಗೋಸ್ಕರ ಅವ್ರು ನಮ್ಮ ಹತ್ರ ಬರೋದು ನಾವು ಅವರಿಗೆ ಸೇವೆ ಮಾಡಿ ಕೊಡಬೇಕು ತಕ್ಷಣ ಅವರಿಗೆ ಸರ್ವಿಸ್ ಅವ್ರು ಬುಕ್ ಮಾಡಿದ ತಕ್ಷಣ ಅವರಿಗೆ ಸಿಲಿಂಡರ್ನ ಕೊಡಬೇಕು ಲೀಕೇಜ್ ಏನಾದರೂ ಕಂಪ್ಲೇಂಟ್ ಇದ್ರೂ ತಕ್ಷಣ ಅಟೆಂಡ್ ಮಾಡಬೇಕು ಲೀಕೇಜ್ ಯಾವುದೇ ಕಾರಣಕ್ಕೆ ಎಲ್ಲಿಂದಾದರೂ ಫೋನ್ ಬರಲಿ within half an hour one ಅವರ್ನಲ್ಲಿ ಹೋಗಿ ನೀವು ಅದನ್ನು ಅಟೆಂಡ್ ಮಾಡಿ ಆ ಕಂಪ್ಲೇಂಟ್ನ ಮುಗಿಸ್ಬೇಕು ಇದೊಂದು ಇನ್ಸ್ಟ್ರಕ್ಷನ್ ಯಾವತ್ತೂ ಇರುತ್ತೆ ನಾನು ಕಸ್ಟಮರ್ ಕಸ್ಟಮರ್ಸ್ಗೆ ಯಾವ್ದಾದ್ರು ತೊಂದರೆ ಆದರೆ ನನ್ನ ನನಗೆ ಡೈರೆಕ್ಟಾಗಿ ಹೇಳಬೇಕು ತಿಳಿಸ್ಬೇಕು ನಾನು ಅದನ್ನು ಸರಿ ಸರಿಪಡಿಸ್ಕೊಳ್ತೀನಿ ಇದು ಇವತ್ತು ಭಾಳ ಸಂತೋಷದ ದಿನ ನಾವೆಲ್ಲ ಒಂಥರ ಇದು ಹಬ್- ಹಬ್ಬದ ರೀತಿಯಲ್ಲಿ ಪ್ರತಿ ವರ್ಷವೂ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ ಪ್ರತಿ ವರ್ಷವೂ ನಾನು ನಮ್ಮ ಡೆಲಿವರಿ ಬಾಯ್ಸ್ಗೆ ಮ್, ಬಟ್ಟೆಗಳನ್ನು ಕೊಟ್ಟು ಅವ್ರಿಗೆ ಸನ್ಮಾನ ಮಾಡಿ ನಾನು ಈ ಆ್ಯನಿವರ್ಸರಿನ ಆಚರಿಸ್ತೀನಿ. ಹೀಗೆ ನಿಮ್ಮದೆಲ್ಲ ಆಶೀರ್ವಾದ ಸದಾ ನಮ್ಮ ಮೇಲೆ, ನಮ್ಮ ಡೆಲಿವರಿ ಬಾಯ್ಸ್ ಮೇಲೆ, ನಮ್ಮ ಗ್ಯಾ ಉಪ್ಕಾರ್ ಇಂಡಿಯನ್ ಗ್ಯಾಸ್ ಸರ್ವಿಸ್ ಮೇಲೆ ಇರಲಿ ಅಂತ ತಮ್ಮಲ್ಲೆಲ್ಲ ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್. ನಮ್ಮ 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 ಉಪ್ಕಾರ್ ಇಂಡಿಯನ್ ಗ್ಯಾಸ್ಗೆ ನಮ್ಮ ಡೆಲಿವರಿ ಬಾಯ್ಸ್ ಒಂದು ಶಕ್ತಿ ಇದ್ದ ಹಾಗೆ. ಅವ್ರದ್ದು ಶ್ರಮದಿಂದ ಇವತ್ತು ನಾವು ಇಷ್ಟು ಕಸ್ಟಮರ್ನ ಹೊಂದಿದ್ದೀವಿ. ಅವ್ರ ಸರ್ವಿಸ್ ಕೊಡೋಕ್ಕೆ ನಮಗೆ ಸುಲಭ ಆಗ್ತಾ ಇದೆ ಇವತ್ತು. ಇದು ವಿಶೇಷವಾಗಿ ನಾನು ಯಾವತ್ತೂ ಕೂಡ ನಮ್ಮ ಆ್ಯನಿವರ್ಸರಿ ನಮ್ಮ ಡೆಲಿವರಿ ಬಾಯ್ಸ್, ನಮ್ಮ ಸ್ಟಾಫ್ ಅನ್ ಅವ್ರಿಗೋಸ್ಕರನೇ ನಾನು ಆಚರಿಸ್ಕೊಳ್ತಾ ಬಂದಿದ್ದೀನಿ. ಇವತ್ತು ಕೂಡ, ಇನ್ನು ಮುಂದೆನೂ ಕೂಡ ಡೆಲಿವರಿ ಬಾಯ್ಸ್ ಹಬ್ಬ ಅಂತಾನೆ ಇದು ನಮ್ಮ ವಾರ್ಷಿಕೋತ್ಸವನ ಆಚರಿಸ್ಕೊಂಡು ಹೋಗ್ತಾ ಇರ್ತೀವಿ. ಪ್ರತ್ ನಮ್ಮದು ಕನಸು ಏನಂದ್ರೆ, ಎಲ್ಲ ಪ್ರತಿಯೊಂದು ಹಳ್ಳಿ ಹಳ್ಳಿನಲ್ಲಿ ಒಂದು ಒಂದು ಮನೆಯಲ್ಲೂ ಗ್ಯಾಸ್ ಇರಬಾರ್ದಂತ ಇಲ್ಲ, ಎಲ್ಲ ಪ್ರತಿಯೊಂದು ಕಡೆನೂ ಗ್ಯಾಸ್ ಇರಬೇಕು. ಆ ಥರ ನಮ್ಮದು ಕನಸು. ಈ ಹಂತ ಹಂತಾಗಿ ಎಲ್ಲೋ ಒಂದು ಎರಡು ಕಡೆ ಇನ್ನೂ ಗ್ಯಾಸ್ ಕನೆಕ್ಷನ್ಗಳು ಸಿಕ್ಕಿಲ್ಲ ಅನ್ಸುತ್ತೆ. ಆದರೆ ಎಲ್ಲ ಯಾವುದಾದ್ರೂ ಸ್ಕೀಮ್ಗಳು ಬಂದರೆ ನಾವು ತಕ್ಷಣ ಎಲ್ಲರಿಗೂ ತಿಳಿಸ್ತೀವಿ. ಅದ್ರದ್ದು ಸದುಪಯೋಗ ಪಡ್ಕೊಂಡು ಎಲ್ಲರೂ ಗ್ಯಾಸ್ ಕನೆಕ್ಷನ್ನ ಹೊಂದಬೇಕಂತ ನಮ್ದು ಆಸೆ.
ಅವ್ರಿಗೆ ನಮಸ್ಕಾರ. ಅವರ ಇದರಿಂದಲೇ ನಾವು ಇಲ್ಲಿನ ತನಕ ಬೆಳೆದಿರೋದು. ಅವ್ರಿಗೆ ಯಾವುದೇ ಥರದ ಎಲ್ಪ್ ಬೇಕಾದರೂ ನಾವು ಯಾವ ಟೈಮಲ್ಲಿ ಫೋನ್ ಮಾಡಿರೂ ಅವ್ರಿಗೆ ಸಹಾಯ ಮಾಡ್ತೀವಿ. ಕಸ್ಟಮರ್ಸೇ ಈಗ ನಮ್ದು ಇವ್ರು ದೇವರು ಈ ಥರ ಇರೋದು. ಅವ್ರು ಯಾವ ಥರ ಇದು ಸಜೆಷನ್ ಕೊಡ್ತಾರೋ ಆ ಥರ ನಾವು ಇದನ್ನು ಅವ್ರಿಗೆ ಸಪ್ಲೈ ಕೊಡ್ತಾ ಇದ್ದೀವಿ. ಹಾಫ್ ಅನ್ ಒಂದು ಒನ್ ಡೇ ಒಳಗಡೆ ಸಪ್ಲೈ ಕೊಡ್ತೀವಿ.
ಎಲ್ಲ ನಮ್ಮ ಮಾಧ್ಯಮ ಬಾಂಧವರಿಗೆ ನಮಸ್ಕಾರ. ಇವತ್ತು ಹತ್ತನೇ ವರ್ಷದ ಉಪ್ಕಾರ್ ಇಂಡೇನ್ ಗ್ಯಾಸ್ ಆನಿವರ್ಸರಿ. ಕಸ್ಟಮರೇ ನಮಗೆ ದೇವರು. ಇವತ್ತು ಒಂದೊಂದು ಕನೆಕ್ಷನ್ಗೂ ಕೂಡ ಭಾಳ ಕಷ್ಟ ಬಿದ್ದಿದ್ದೀವಿ. ಮುಂದೇನು ಅದೇ ರೀತಿ ಬೆಳೀಲಿ. ಹತ್ತತ್ತು ನಿಮಿಷಕ್ಕೂ ತಗೊಂಡೋಗಿ ಸಿಲಿಂಡರ್ ಕೊಡ್ತಾ ಇದ್ದೀವಿ. ಲೀಕೇಜ್ ಬುಕ್ಕಿಂಗ್ ಆಗಿಲ್ಲ ಅಂದ್ರೆ ತಗೊಂಡೋಗಿ ಕೊಡ್ತಾ ಇದ್ದೀವಿ. ಒಳ್ಳೆ ಓನರು, ಒಳ್ಳೆ ಏಜೆನ್ಸಿ, ಒಳ್ಳೆ ಟೈಮಲ್ಲಿ ಆಗಿದೆ ನಮ್ಗೆ ಏಜೆನ್ಸಿ.
ಏನಿದ್ರು
ಇನ್ನೂ ಒಂದು ಲಕ್ಷ ಕನೆಕ್ಷನ್ ಮಾಡ್ಬೇಕಂತ ಗುರಿ ಇಟ್ಟಿದ್ದೀವಿ. ನಮ್ಮ ನಸ್ರಣ್ಣವರ ಡೈರೆಕ್ಷನ್ನಿಂದ ನಾವು ಇಲ್ಲಿಗೆ ಬಂದಿದ್ದೀವಿ, ಈವರೆಗೂ ಬೆಳೆದಿದ್ದೀವಿ.
ಇಲ್ಲಿಗೆ ಬಂದಿದ್ದೀವಿ.
ಇಲ್ಲಿ ಬಂದು ಚೆನ್ನಾಗೂ ಆಗಿದ್ದೀವಿ.
ಇನ್ನು ಮುಂದೆ ಬೆಳಿತೀವಿ.
ಇನ್ನು ಮುಂದೆ ಬೆಳಿತೀವಿ.